ವಿದ್ಯಾರ್ಥಿಗಳು ರಾಜ್ಯಕ್ಕೆ ಮೊದಲ ಸ್ಥಾನದಲ್ಲಿ ತೇರ್ಗಡೆಯಾಗುವಂತಾಗಲಿ: ಶಾಸಕ ಲಕ್ಷ್ಮಣ ಸವದಿ ಕರೆ. ಅಥಣಿ ಸರ್ಕಾರಿ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಮೊದಲ ಸ್ಥಾನದಲ್ಲಿ ತೇರ್ಗಡೆಯಾಗಬೇಕು. ಈ ನಿಟ್ಟಿನಲ್ಲಿ ಉಪನ್ಯಾಸಕರು ಶ್ರಮಿಸಬೇಕು ಎಂದು ಮಾಜಿ ಉಪಮುಖ್ಯಮಂತ್ರಿ, ಶಾಸಕ ಲಕ್ಷ್ಮಣ ಸವದಿ ಕರೆ ನೀಡಿದರು. ಅವರು ಸರ್ಕಾರಿ ಪಿಯು ಕಾಲೇಜಿನಲ್ಲಿ ವಿವೇಕ ಯೋಜನೆಯಡಿ ನಿರ್ಮಾಣಗೊಂಡ ನಾಲ್ಕು ಕೊಠಡಿಗಳನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿಯ ಸರ್ಕಾರಿ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಉತ್ತಮ ಶ್ರೇಣಿಯಲ್ಲಿ ತೇರ್ಗಡೆಯಾಗುತ್ತಿರುವ ಪರಿಣಾಮ ಮಜಲಟ್ಟಿ ಪಿಯು ಕಾಲೇಜ್ ರಾಜ್ಯಮಟ್ಟದಲ್ಲಿ ಹೆಸರು ಮಾಡಿದೆ ಎಂದರು. ಇಂದಿನ ಕಾರ್ಯಕ್ರಮದಲ್ಲಿ ಮಜಲಟ್ಟಿ ಕಾಲೇಜಿನ ಪ್ರಾಚಾರ್ಯರಿಗೆ ಸನ್ಮಾನ ಮಾಡಿದ್ದನ್ನು ಗಮನಿಸಿದರೆ ನಮ್ಮ ಉಪನ್ಯಾಸಕರೂ ಕೂಡ ಅವರಿಂದ ಪ್ರಭಾವಿತರಾಗಿದ್ದಾರೆನಿಸುತ್ತಿದೆ. ಇದು ಒಳ್ಳೆಯ ಬೆಳವಣಿಗೆಯಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಉಪನಿರ್ದೇಶಕಿ ಸವಿತಾ ಜೋಶಿ, ರಮೇಶ್ ಪಟ್ಟಣ್, ಡಿಡಿಪಿಯು ಪಿಐ ಭಂಡಾರೆ ಮಾತನಾಡಿದರು. ಪುರಸಭಾ ಸದಸ್ಯರಾದ ದತ್ತಾ ವಾಸ್ಟರ್, ವಿಲೀನರಾಜ್ ಯಳಮಲ್ಲಿ, ತಿಪ್ಪಣ್ಣ ಭಜಂತ್ರಿ, ರಮೇಶ್ ಪವಾರ್, ಆಸಿಫ್ ತಾಂಬೋಳಿ ಹಾಗೂ ಶಾಲಾ ಅಭಿವೃದ್ಧಿ ಸಮಿತಿಯ ಡಾಕ್ಟರ್ ಎಂಜಿ ಹಂಜಿ, ಪೂರ್ಣಿಮಾ ಪಾಂಗಿ, ಜಿಲ್ಲಾ ಪಂಚಾಯತ್ ಅಧಿಕಾರಿ ವೀರಣ್ಣ ವಾಲಿ, ಗುತ್ತಿಗೆದಾರ ರಾಜು ಅಲಬಾಳ್, ಬಣಜವಾಡ್ ಮಹಾವಿದ್ಯಾಲಯದ ಚೇರ್ಮನ್ ಎಲ್ಎನ್ ಬಣಜವಾಡ್, ಖಡಕಲಾಟ್ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯ ಆರ್ಎ ಬೇಲೇಕರ್ ಇವರನ್ನು ಸತ್ಕರಿಸಲಾಯಿತು. ಮಹಾವಿದ್ಯಾಲಯದ ಪ್ರಾಚಾರ್ಯ ಎಸ್ಎಂ ಜಂಗಲಗಿ ಅಧ್ಯಕ್ಷತೆ ವಹಿಸಿದ್ದರು. ಉಪನ್ಯಾಸಕಿ ವೈಶಾಲಿ ಕುಲಕರ್ಣಿ ನಿರೂಪಿಸಿದರು. ಉಪನ್ಯಾಸಕ ಎಸ್ಟಿ ಮಜಗಿ ವಂದಿಸಿದರು. ಉಪನ್ಯಾಸಕರಾದ ರಂಜನ್ ಸರಪಳಿ, RB Maishale, PY Koli, SB Pawar, VP Vasavade, AB Hallikatti, JP Lagali, SG Khot ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮಹಾವಿದ್ಯಾಲಯದಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿ ವರ್ಷಕ್ಕೊಂದು 10 ವಿದ್ಯಾರ್ಥಿಗಳು ಒಂದು ಉನ್ನತ ಶಿಕ್ಷಣ ಮೆರಿಟ್ ಮ್ಯಾಗ ಸೀಟ್ ಸಿಗುವಂಥದ್ದಕ್ಕೆ ಸಿಕ್ಕರೆ ನಾವೆಷ್ಟು ಖುಷಿ ಪಡ್ತೀವಪ್ಪ ಅಂತಂದ್ರೆ, ನಮ್ಮ ಮನೆಯೊಳಗೆ ಏನಾದರೂ ಒಂದು ಸಂಭ್ರಮ ಆದ್ರೆ ಆಚರಣೆ ಮಾಡೋದಲ್ಲ, ಅದಕ್ಕಿಂತ ಹೆಚ್ಚಿನ ಸಂಭ್ರಮ ಇಲ್ಲಿ ಆಗಬೇಕು ಅಂತ ಸಂತೋಷ ಸಿಗುವಂಥ ಕೆಲಸವನ್ನು ತಮ್ಮಿಂದ ಆಗಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ಕೊಳ್ಳೋದ್ರ ಮುಖಾಂತರ, ಬಹುಶಃ ನೀವು ಭಾಳ ಶ್ರದ್ಧೆಯಿಂದ ನೀವೆಲ್ಲರೂ ಕೆಲಸ ಮಾಡ್ತಾ ಇದ್ದೀರಿ, ಮುಂದೆನೂ ಕೂಡ ಮಾಡ್ತೀರಿ ಅಂತಕ್ಕಂಥ ಭರವಸೆ ನನಗಿದೆ. ಇಲ್ಲಿ ಕಲ್ತಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣವನ್ನು ಕಲಿತು ಅವರ ಭವಿಷ್ಯದಲ್ಲಿ ಒಂದು ಬದಲಾವಣೆಯನ್ನು ಆಗಲಿ ಅಂತ ಒಂದು ವಿದ್ಯೆ ಅವರಿಗೆ ಕೊಡುವಂಥ ಕೆಲಸ ನಿಮ್ಮಿಂದ ಸಿಗಲಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಲ್ಲೇನು ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ರಿ, ನಿಮ್ಮ ಮುಂದಿನ ಭವಿಷ್ಯದೊಳಗೆ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಕನಸುಗಳಿದ್ದಾವೆ. ಆ ಕನಸನ್ನು ನನಸು ಮಾಡಲಿಕ್ಕೆ ಆ ಒಂದು ಸಂಕಲ್ಪ ಇವತ್ತು ತಗೊಳ್ರಿ. ಆ ಸಂಕಲ್ಪ ತಗೊಂಡು ಅದು ಸಿದ್ಧಿ ಆಗಬೇಕಾದ್ರೆ ಆ ಮುರುಗೇಶನ್ ನಿಮ್ಮೆಲ್ಲರಿಗೂ ಕೂಡ ಒಂದು ಆಶೀರ್ವಾದ ಸಿಗಲಿ ಅಂತಕ್ಕಂಥದ್ದನ್ನು ಈ ಒಂದು ಸಂದರ್ಭದಲ್ಲಿ ಹೇಳಿ ಇನ್ನೂ ಒತ್ತು ಕೊಟ್ಟಿರ್ಬೇಕು. ಬಹುಶಃ ನಿಮಗೆಲ್ಲ ಗೊತ್ತಿದೆ, ಈಗಾಗಲೇ ವೆಟರ್ನರಿ ಮೆಡಿಕಲ್ ಕಾಲೇಜು ಎರಡನೇ ವರ್ಷದಲ್ಲಿ ಪಾದಾರ್ಪಣೆಯನ್ನು ಮಾಡಿದೆ. ಮೊದಲನೇ ವರ್ಷಕ್ಕೆ ಸುಮಾರು 45 ವಿದ್ಯಾರ್ಥಿಗಳ ಒಂದು ಅಡ್ಮಿಷನ್ ಪಡ್ಕೊಂಡು ನಮ್ಮ ಬೆಟರ್ನೆಟ್ ಕಮಿಟಿಯ ಹಿರಿಯ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಪಾಂಗಿ ಅವರು ಬಂದಿದ್ದಾರೆ. ಅವರನ್ನು ನಮ್ಮ ಬಹುದಿನಗಳ ಒಂದು ಬೇಡಿಕೆ, ನಮ್ಮ ರೈತರ ಮಕ್ಕಳು ಅಗ್ರಿಕಲ್ಚರ್ ಬಗ್ಗೆ ಕಲಿಬೇಕಾದದ್ದಾದರೆ ಧಾರವಾಡಕ್ಕೆ ಹೋಗಬೇಕು ಮತ್ತು ಬೇರೆ ಕಡೆ ಹೋಗಬೇಕು. ಅದನ್ನು ನೀಗಿಸಬೇಕು ಅಂತ ತಿಳ್ಕೊಂಡು ಅಥಣಿ ಒಳಗೆ ಸುಮಾರು 508 ಕೋಟಿ ರೂಪಾಯಿದಲ್ಲಿ ಒಂದು ಅಗ್ರಿಕಲ್ಚರ್ ಕಾಲೇಜನ್ನು 100 ಎಕರೆ ಜಾಗದಲ್ಲಿ ಅದನ್ನು ನಾವು ಮಂಜೂರಾತಿಯನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಒಂದು ಕಡೆ ಎದುರಿಗೆ ವೆಟರ್ನರಿ ಮೆಡಿಕಲ್ ಕಾಲೇಜು, ಅದರದ್ದು ಎದುರಿಗೇನೆ ಒಂದು ಅಗ್ರಿಕಲ್ಚರ್ ಕಾಲೇಜು. ಇವೆಲ್ಲವೂ ನಾವು ಯಾಕೆ ಮಾಡಬೇಕಾಗಿದೆ ಅಂದರೆ, ಮುಂದಿನ ದಿನಮಾನದಲ್ಲಿ ಪಶು ರಕ್ಷಣೆ ಆಗಬೇಕು ಮತ್ತು ಒಕ್ಕಲತನದಲ್ಲಿ ಸುಧಾರಿತ ಒಕ್ಕಲತನ ಬರಬೇಕು. ಇಲ್ಲಿ ಸೇರಿರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಕೃಷಿಕರು, ರೈತನ ಮಕ್ಕಳು. ಆ ಪೂರಕವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಟ್ಟರೆ ನಮ್ಮ ಬದುಕಿನಲ್ಲಿ ಒಂದು ಬದಲಾವಣೆಯನ್ನು ತರ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿದೆ ಅಂತಕ್ಕಂಥದ್ದನ್ನು ನಾವೊಂದು ಚಿಂತನೆಯನ್ನು ಮಾಡಿಕೊಂಡು ಅದನ್ನು ಮಾಡಿರ್ತಕ್ಕಂಥದ್ದು. ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚಿನ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚು ಒತ್ತು ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅದನ್ನು ಮಾಡೋದರಲ್ಲಿ ನಾವೆಲ್ಲ ನಿಮ್ಮೆಲ್ಲರ ಸಹಕಾರವನ್ನು ಪಡ್ಕೊಂಡು ಆ ಕಾರ್ಯವನ್ನು ಮುಂದುವರಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸಿ, ಮೊದಲು ಪ್ರಾರಂಭ ಆಗಿದ್ದು ಇದು 2 ನರೇಗಾ ಯೋಜನೆಯಲ್ಲಿ ಇವತ್ತು ಮಂಜೂರಾತಿ ಮಾಡಿದ್ರು. ಕೆಲವೇ ದಿನದಲ್ಲಿ ಆ ಕಂಪೌಂಡನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಆ ಕಂಪೌಂಡ್ ನಿರ್ಮಾಣ ಆದಮೇಲೆ ಈ ಗ್ರೌಂಡನ್ನು ಹೆಂಗೆ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ನಮ್ಮ ವೆಟರ್ನರಿ ಕಮಿಟಿಯವ್ರ ಜೊತೆಗೆ ನಾವು ಚರ್ಚೆ ಮಾಡಿಕೊಂಡು ಏನು ಪೀವರ್ಸ್ ಹಾಕಬೇಕು ಅಥವಾ ಕಾಂಕ್ರೀಟ್ ಹಾಕಬೇಕು, ಏನು ಮಾಡಬೇಕು ಮಾಡಿ ಇಲ್ಲಿ ಬಂದ ಮೇಲೆ ಇದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಥವಾ ಯಾವುದೋ ಒಂದು ಖಾಸಗಿ ಸಂಸ್ಥೆ ಶಾಲೆ ಅನ್ನುವಂಥ ದಿಟ್ಟಿನೊಳಗೆ ನಾವು ಇದನ್ನು ಒಯ್ತಕ್ಕಂಥ ನಮ್ಮೆಲ್ಲರ ಹೊಣೆ ಮತ್ತು ಜವಾಬ್ದಾರಿ. ಅದರಲ್ಲಿ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಭಾಳಷ್ಟು ಪೈಪೋಟಿ ಪ್ರಾರಂಭ ಆಗಿದೆ. ಖಾಸಗಿ ಸಂಸ್ಥೆಗಳು ಭಾಳಷ್ಟು ಬಂದಿದ್ದಾವೆ. ಅದು ಬಣಜಿಗೌಡ ಸರ್ ಸ್ಕೂಲ್ ಇರ್ಬೋದು, ನಾರ್ಗಂಡ ಸ್ಕೂಲ್ ಇರ್ಬೋದು, ಮತ್ತು ಇನ್ನೂ ಅನೇಕ ಶಾಯಿಕೇತನು ಇಂಥ ಅನೇಕ ಬಿಜಾಪುರದವರು ಒಂದು ಯಾರೋ ಬಂದ್ ಮಾಡಿದ್ದಾರೆ. ಅಲ್ಲಿ ಈಗ ನಮ್ಮ ಪಾಂಗಿ ಅಕ್ಕವ್ರದ್ದು ಒಂದು ನರ್ಸಿಂಗ್ ಕಾಲೇಜು ಕಟ್ಟಡ ಒಂದು ಮುಗಿಯೋ ಹಂತದಾಗಿದೆ. ಅಂದರೆ ಶಿಕ್ಷಣ ಕ್ಷೇತ್ರದೊಳಗೆ ಭಾಳಷ್ಟು ಕಾಶಿ ಕ್ಷೇತ್ರದಲ್ಲಿಯೂ ಕೂಡ ಭಾಳಷ್ಟು ಮುಂದೆ ಬಂದಿದ್ದಾರೆ. ಅದರಿಂದ ಒಂದು ಒಳ್ಳೆಯ ಬೆಳವಣಿಗೆ.
ಈಗ ಎಲ್ಲವೂ ಕೂಡ ನಾವು ಸರ್ಕಾರದಿಂದಲೇ ನೀಗಿಸ್ತೀವಿ ಅಂತಕ್ಕಂಥದ್ದು ಭಾಳ ಕಷ್ಟ ಸಾಧ್ಯ. ಖಾಸಗಿ ಸಂಸ್ಥೆಗಳವ್ರು ಬರಬೇಕು. ಅದರ ಜೊತೆಗೆ ಯಾರು ಖಾಸಗಿ ಸಂಸ್ಥೆಯಲ್ಲಿ ಶಿಕ್ಷಣವನ್ನು ಪಡ್ಕೊಳ್ಳಿಕ್ಕೆ ದುಬಾರಿ ಆಗುತ್ತೋ ಅಂಥವರು ನಮ್ಮ ಸರ್ಕಾರಿ ಕಾಲೇಜಿನಲ್ಲಿ, ಸರ್ಕಾರಿ ಸಂಸ್ಥೆಗಳಲ್ಲಿ ತಮ್ಮ ಶಿಕ್ಷಣವನ್ನು ಕಲಿತು ಭವಿಷ್ಯವನ್ನು ಬದಲಾವಣೆ ಮಾಡ್ಕೊಳ್ತಕ್ಕಂಥ ಒಂದು ಅವಕಾಶ ಅವರಿಗೆ ಸಿಗಲಿ ಅಂತಕ್ಕಂಥದ್ದನ್ನು ನಾವು ಬಯಸ್ತೀವಿ.